ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಚಿಗುರೊಡೆದ ಮುಂಗಾರು ಬಿತ್ತನೆ, ರೈತರಲ್ಲಿ ಆಶಾಭಾವನೆ. ವರುಣನ ಆರ್ಭಟದಿಂದ ರೈತರ ಮುಂಗಾರು ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ರೈತನೇ ನಮ್ಮ ದೇಶದ ಬೆನ್ನೆಲುಬು ಎಂಬಂತೆ ಈ ಬಾರಿ ರೈತನ ಮುಖದಲ್ಲಿ ಹರ್ಷ ತುಂಬಿದೆ. ಕಾರಣ ಏನಂದ್ರೆ, ಕಳೆದ 3-4 ತಿಂಗಳಿನಿಂದ ಬಿಸಿಲಿನ ತಾಪದಿಂದ ಭೂಮಿಯೆಲ್ಲ ಉಷ್ಣಾಂಶದಿಂದ ಹೆಚ್ಚಿನ ತಾಪವನ್ನು ಹೊಂದಿತ್ತು. ಆದರೆ ಈಗ ಉಷ್ಣಾಂಶಕ್ಕೆ ತೆರೆ ಬಿದ್ದಿದೆ. ವರುಣನ ಆರ್ಭಟದಿಂದಾಗಿ ರೈತನ ಮುಂಗಾರು ಬೆಳೆ ಬಿತ್ತನೆ ಚುರುಕುಗೊಂಡಿದೆ. ರೋಣ ತಾಲೂಕಿನ ಎಲ್ಲಾ ಭಾಗದಲ್ಲಿ ರೈತರು ಹೆಸರು ಬಿತ್ತನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಹೊಲಗಳಲ್ಲಿ ಟ್ರ್ಯಾಕ್ಟರ್ ಹಾಗೂ ಎತ್ತುಗಳ ಮೂಲಕ ಬಿತ್ತನೆ ಮಾಡುವುದು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಈ ಬಾರಿ ರೈತನ ಜೀವಿತದಲ್ಲಿ ಹೊಸದೊಂದು ಚೈತನ್ಯ ಮೂಡಿರುವುದು ನಮಗೆ ಕಂಡು ಬಂದಿದೆ. ರೋಣ ತಾಲೂಕಿನ ಗ್ರಾಮ ಮತ್ತು ಸುತ್ತಲಿನ ಗ್ರಾಮಗಳಿಗೆ ಈ ಬಾರಿ ವರುಣನ ಕೃಪೆಯು ಬಹು ಬಹು ಬೇಗನೆ ತೋರಿದೆ. ಇದರಿಂದ ರೈತರು ಸಂತಸಗೊಂಡಿದ್ದಾರೆ. ಈಗಾಗಲೇ ಕೆಲ ರೈತರು ಹೆಸರು, ತೊಗರಿ ಬಿತ್ತನೆ ಕಾರ್ಯ ಭರದಿಂದ ಸಾಗ್ತಾ ಇದೆ. ಜಮೀನುಗಳಲ್ಲಿ ಬಿತ್ತಿದ ಬೀಜವು ಮೊಳಕೆಯೊಡೆದು ಉತ್ತಮ ರೀತಿಯಲ್ಲಿ ಬೆಳೆಗಳು ಸಾಲು ಕಟ್ಟಿವೆ. ಇದರಿಂದ ಬಿತ್ತನೆ ಮಾಡಿದ ರೈತರು ಸಂತಸದಲ್ಲಿದ್ದಾರೆ. ಮುಂಗಾರು ಆರಂಭಗೊಂಡಿದ್ದರಿಂದ ರೈತಾಪಿ ವರ್ಗ ಜಮೀನಿನಲ್ಲಿ ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುವ ಮೂಲಕ ಬೆಳೆ ಬೆಳೆಯಲು ಸಜ್ಜಾಗ್ತಾ ಇದೆ. ಪ್ರಸಕ್ತ ಮುಂಗಾರಿನಲ್ಲಿ ಗದಗ ಜಿಲ್ಲೆ ಕೃಷಿ ಇಲಾಖೆಯಿಂದ ಸುಮಾರು 1,73,897 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಗುರಿ ಹೊಂದಲಾಗಿದೆ. ರಸಗೊಬ್ಬರ, ಬಿತ್ತನೆ ಬೀಜ ಸೇರಿದಂತೆ ರೈತರಿಗೆ ಕೃಷಿ ಚಟುವಟಿಕೆಗೆ ಕೈಗೊಳ್ಳಲು ಯಾವುದೇ ಕೊರತೆ ಆಗದಂತೆ ಅಗತ್ಯ ಸಿದ್ಧತೆಯನ್ನು ಕೈಗೊಂಡಿದೆ. ವರದಿ ಮೀಡಿಯಾ ಹೆಡ್ SV ಸಂಕನಗೌಡರು.